ಯಾವುದೇ ಮುಖಂಡರುಗಳು ಭಾಗವಹಿಸಿರಲಿಲ್ಲ. ಅದರಿಂದ ದಯಮಾಡಿ ಈಗ ಫಸ್ಟು ಅನುಪಾಲನ ತಪ್ಪಾಗಿದೆ. ಎಲ್ಲ ದಲಿತ ಮುಖಂಡರು ವಿವಿಧ ತಾಲೂಕಿನಿಂದ ಬಂದರೆ ಅವ್ರಗಳ ಸಮಸ್ಯೆಗಳನ್ನೆಲ್ಲ ನೀವು ತರಿಸ್ಕೋಬೇಕು. ಇಲ್ಲ ಸರ್, ಯಾವ ಜಿಲ್ಲಾ ಮುಖಂಡರು ಇಲ್ಲಿ ಚನ್ಕೋಡಿ.
ಹೇಳ್ತೀನಿ, ಹೇಳ್ತೀನಿ, ಹೇಳ್ತೀನಿ. ಇದೇನು ಅದ್ರ ಆಗಿದೆ, ಕಮ್ಯುನಿಕೇಟ್ ಆಗಿಲ್ಲ ಡಿಸ್ಟ್ರಿಕ್ಟ್ ಮುಖಂಡರಿಗೆ ಅಂತೇಳಿ, ಗೊತ್ತಾಯ್ತಾ?
ಹಾ, ಮತ್ತೆ? ಹಾ, ಮತ್ತೆ? ಅದಕ್ಕೆ ದಯಮಾಡಿ
ಅದಕ್ಕೋಸ್ಕರ ನಾವು ಈಗ ತಾಲೂಕು
ಇದನ್ನ ಮುಗಿಸ್ಬಿಟ್ಟು ಜಿಲ್ಲೆ ತಗೊಳ್ಳಿ.
ಅದು ಮಾಡೋಣ ಈಗ.
ಆಯ್ತು, ಈಗ
ಜಾಸ್ತಿ ಹೋಗ್ತೀವಿ.
ಅದಕ್ಕೆ ಏನು ತೊಂದರೆಗಳನ್ನ ಜನಕ್ಕೆ ಕೊಡ್ಬೋದು ಅದನ್ನೆಲ್ಲ ಮಾಡ್ತಾ ಇದ್ರು. ಆದ್ರೆ ಈಗ ನಾವು ಬ್ರಿಟಿಷ್ ಆಡಳಿತದಲ್ಲಿಲ್ಲ, ಸಂವಿಧಾನದ ಆಶಯದಂತೆ ನಾವು ಆಡಳಿತವನ್ನ ನೀಡ್ತಾ ಇದೀವಿ. ಅದಕ್ಕೇನೆ ಫಸ್ಟ್ದಾಗಿ ನಾವು ಮಾಡಿದ್ದೆ ಏನು, ಸಂವಿಧಾನದ ಪೀಠಿಕೆಯನ್ನ ಓದುವುದರ ಮೂಲಕನೇ ನಾವು ಇದನ್ನ ಪ್ರಾರಂಭ ಮಾಡಿದ್ದು. ಹಾಗಾಗಿ ದಯಮಾಡಿ ಎಲ್ಲರೂ ತಿಳ್ಕೊಳ್ಳಿ, ಪೊಲೀಸ್ ವ್ಯವಸ್ಥೆ ಖಂಡಿತವಾಗೂ ನಿಮ್ಮ ಜೊತೆಗಿದೆ, ನಿಮ್ಮ ಸಮಸ್ಯೆಗಳಿಗೆ ಜೊತೆಯಾಗಿರುತ್ತೆ. ಒಂದು ವ್ಯವಸ್ಥೆಯ ಈ ಜಿಲ್ಲೆಯ ಮುಖ್ಯಸ್ಥರಾಗಿ ಯಾರೋ ಹೇಳಿದ್ರು ಪೊಲೀಸ್ನವರು ಅಸಹಾಯಕರಾಗ್ಬಿಟ್ರು ಅಂತಂತ. ಅಸಹಾಯಕರಾಗ್ಬಿಟ್ರಂತ ನಾನೇನಾದ್ರು ಸುಮ್ಮನೆ ಇದ್ದಿದ್ರೆ ನಾಳೆ ನಮ್ಮ ಮಾಧ್ಯಮ ಮಿತ್ರರು ಅದನ್ನೇ ಹೇಳ್ತಿದ್ರು, ಪೊಲೀಸ್ನವರನ್ನ ಅಸಹಾಯಕರಾಗಿದ್ದಾರೆ ಅಂತ ಹೇಳ್ತಾ ಇದ್ರು ಅಸಹಾಯಕರಾಗಿ ಕುಳಿತ ಪೊಲೀಸ್ ಅಧೀಕ್ಷಕರು ಅಂತ ಅಲ್ವಾ? ಖಂಡಿತ ನಾವು ಅಸಹಾಯಕರಾಗಬೇಕಾಗಿಲ್ಲ. ವ್ಯವಸ್ಥೆಯನ್ನ, ಕಾನೂನನ್ನ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೋಸ್ಕರ ಏನೇನು ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಸರ್ಕಾರ, ಸಂವಿಧಾನ, ಕಾನೂನುಗಳು ನಮಗೆ ಅವಕಾಶವನ್ನ ಕೊಟ್ಟಿದ್ದಾವೆ. ಹಾಗೇನೆ ಎಲ್ಲೂ ಕೂಡ ಅಸಹಾಯಕತೆ ನಾವು ಪ್ರದರ್ಶಿಸಬೇಕಾಗಿನೂ ಇಲ್ಲ ಅಲ್ವಾ? ಈಗ ಆಯ್ತು, ಈಗ ಅಲ್ಲಿ 3 ವರ್ಷದಿಂದ.